ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದೆ. ಮೇಡಮ್, ಚೆನ್ನಾಗಿದೆ ಮೇಡಮ್. ಹೋಟೆಲ್ ಆಸರೆಗೆ ಬಂದಿದ್ರಿ, ಹೇಳಿ ಹೇಗೆ ಅನ್ನಿಸ್ತು?
ಇವತ್ತು ಆಸರೆ ಇನ್ಗೆ ಬಂದಿದ್ದೀವಿ. ಅವ್ರದ್ದು grand opening, banquet hall grand opening ಮತ್ತು ಫಸ್ಟ್ ಇಯರ್ ಆ್ಯನಿವರ್ಸರಿಗೆ. ಸೊ ಅವ್ರಿಗೆ ತುಂಬ ತುಂಬ ದೊಡ್ಡ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಆಲ್ the very best. ಊಟ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ತಿನ್ನಬೇಕು. ಇವತ್ತು ನಾನು ಉಪವಾಸದಲ್ಲಿದ್ದೀನಿ, ನಾನು ನಾಳೆ ಬಂದು ತಿಂತೀನಿ.
ಮೇಡಮ್, ನೀವು ಹೇಳಿ.
ಎಲ್ರಿಗೂ ನಮಸ್ಕಾರ. ಆಸರೆ ಇನ್ ಪ್ರದೀಪ್ ಗೌಡ ಅವರು, ಅವರು ಫ್ಯಾಮಿಲಿ ಒಳ್ಳೇದಾಗಬೇಕು. Because ಅವ್ರು ತುಂಬ ಪ್ರೀತಿಯಿಂದ, ಯಾವಾಗ ಊಟ ಟೇಸ್ಟ್ ಇರುತ್ತೆ ಅಂದರೆ when they serve it, ಪ್ರೀತಿಯಿಂದ ಸರ್ವ್ ಮಾಡುವಾಗ ಆ ಟೇಸ್ಟ್ ಬರುತ್ತೆ, ಆ ಪ್ರೀತಿ ಕಾಣುತ್ತೆ. ನಿಜವಾಗ್ಲೂ ಫಸ್ಟ್ ಟೈಮ್ ಈ ಈ ಒಂದು ಪ್ರೋಗ್ರಾಮ್ಗೆ ನನಗೆ with thali of non veg biryani, mutton chops ಜೊತೆ ನಾನು ಇನ್ವೈಟ್ ಮಾಡಿದ್ದಾರೆ. That's first time. ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ. ಆಮೇಲೆ ಅವ್ರಿಗೆ ತುಂಬ ಒಳ್ಳೆಯದಾಗಲಿ. ಈ ಇಪ್ಪತ್ತೆರಡು ವರ್ಷ ಅಲ್ಲ, ಇನ್ನೂ ಸಾವಿರ ವರ್ಷವೂ ಇದು ದೊಡ್ಡದಾಗಿ ದೊಡ್ಡದಾಗಿ ಬೆಳೀಲಿ. ಆಮೇಲೆ ಈ ಬ್ಯಾಂಕ್ವೆಟ್ ಹಾಲ್ ಕೂಡ ತುಂಬ ಸಕ್ಸಸ್ಫುಲ್ ಆಗಲಿ, ಅವ್ರಿಗೆ ಒಳ್ಳೇದಾಗಲಿ. ಆಸರೆ is too good. ನೀವೆಲ್ಲರೂ ತುಂಬ ಇಷ್ಟಪಡ್ತೀರಿ. ನನಗಂತೂ ತುಂಬ ಇಷ್ಟ ಆಯ್ತಪ್ಪ biryani and chicken pepper mutton and rasam. Yes, ನಾವು ಕಂಪಲ್ಸರಿ ಇಲ್ಲಿಂದಾನೇ ಇನ್ಮೇಲೆ. <laughs> Yeah, thank you, thank you.
Super madam, thank you. Hotel Asare Inn ಒಂದು ವರ್ಷದ ಸಂಭ್ರಮ ಮತ್ತೆ ಇವತ್ತು ಬಾಟ್ನಿ ಹಾಲೆಲ್ಲ ಹೊಸದಾಗಿ ಓಪನಿಂಗು ಹೆಂಗೈತೆ ಸರ್? ಏನು ಖುಷಿ ಆಗ್ತಿದೆ? ಎಷ್ಟೊಂದು ಜನ ಸೆಲೆಬ್ರಿಟೀಸ್ ಕೂಡ ಬಂದಿದ್ದಾರೆ.
ಇದು ಹೋಟೆಲ್ ಆಸರೆ ಇನ್ ಅಂತೇಳಿ ಇದು ಹೊಸದಾಗಿ ಸ್ಟಾರ್ಟ್ ಮಾಡಿರೋದು ಒಂದು ವರ್ಷ.
ಹ್ಞೂ
ಜೊತೆಗೆ ಪಾರ್ಟಿ ಹಾಲ್ ಇವತ್ತು ಓಪನ್ ಮಾಡೋದು ಕಾರ್ಯಕ್ರಮ ಇತ್ತು. ಆದರೆ ಹೋಟೆಲ್ ಉದ್ಯಮ ನಮ್ದು ಬಂದ್ಬಿಟ್ಟು ಇಪ್ಪತ್ತ್ಮೂರು ವರ್ಷದಿಂದ ಇದೆ.
ಹ್ಞೂ ಹ್ಞೂ ಹ್ಞೂ
ಹೋಟೆಲ್ ಆಸರೆ ಅಂತೇಳಿ ತುಂಬ ಮನೆ ಮಾತಾಗಿದೆ. ನೂರಾರು ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡಿದ್ದೀವಿ. ಹಾಗೆ ಇನ್ನು ಮುಂದೆ ಇನ್ನೂ ಅನೇಕ ಹೋಟೆಲ್ಗಳು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ.
ಸರ್, ನೀವು ಮೂಲತಃ ಯಾವ ಊರವರು? ಹೆಂಗ್ ಬೆಂಗಳೂರಿಗೆ ಬಂದು ಹೋಟೆಲ್ ಉದ್ಯಮ ಶುರು?
ನಾವು ಮೂಲತಃ ಶಿವಮೊಗ್ಗ ಡಿಸ್ಟಿಕ್ಕು ತೀರ್ಥಹಳ್ಳಿ ತಾಲೂಕು ಅಂತ, ಅಲ್ಲಿಂದ ಹೆಗ್ಗೋಡು ಅಂತೇಳಿ ಒಂದು ಹಳ್ಳಿ, ಅಲ್ಲಿಂದ ಬಂದು ಬೆಂಗಳೂರಲ್ಲಿ ಒಂದು ಇಪ್ಪತ್ತ್ಮೂರು ವರ್ಷದಿಂದ ಹೋಟೆಲ್ ಉದ್ಯಮ ನಡೆಸ್ತಾ ಇದ್ದೀವಿ.
ಸರ್, ಯಾಕೆ ಈ ಹೋಟೆಲ್ ಉದ್ಯಮನೇ ಅಂತ?
ಅಂದರೆ ನಮಗೆ ಬೆಂಗಳೂರು ಊರಿಂದ ಬಂದಾಗ ಫಸ್ಟು ನಮಗೆ ತಕ್ಷಣಕ್ಕೆ ಸಿಗೋಂಥ ಒಂದು ಕೆಲಸ ಅಂತ ಹೇಳಿದ್ರೆ ಅದು ಹೋಟೆಲ್ ಉದ್ಯಮನೇ ಆಗಿರ್ತದೆ.
ಸರ್, ಕ್ಯಾಮ್ರಾ.
ಹಾಗಾಗಿ ಅದರಲ್ಲೇ ನಾವು ಮುಂದುವರಿತಾ ಇದ್ದೀವಿ. ಇನ್ನು ಬೇರೆ ಬೇರೆ ಸಂಸ್ಥೆ ನಮ್ಮದು ಇದೆ, ಅದರಲ್ಲೂ ತೊಡಗಿಸ್ಕೊಂಡಿದ್ದೀವಿ.
ಸರ್, ಹೋಟೆಲ್ ಈ ಆಸರೆಯಲ್ಲಿ ಅಣ್ಣವರಿಂದ ಹಿಡಿದು ಪ್ರತಿಯೊಬ್ಬರೂ ಊಟ ಮಾಡಿದ್ದಾರೆ.
ಖಂಡ್
ಎಲ್ಲರಿಗೂ ಅಪ್ಪು ಸರ್ ಊಟ ಹೋಗ್ತಿತ್ತು ಅಂತ ಕೇಳ್ಪಟ್ವಿ ಇವಾಗ. ಸೊ ಅದೆಲ್ಲ ಯಾವ ಥರ ನಂಟು ಶುರುವಾಯ್ತು ಚಿತ್ರರಂಗದ ಜೊತೆಲಿ?
ಖಂಡಿತ ಖಂಡಿತ. ಯಶ್ ಅವರಿಗಿರ್ಬೋದು, ಅಪ್ಪು ಸರ್ಗಿರ್ಬೋದು, ಸುದೀಪ್ ಸರ್ಗಿರ್ಬೋದು, ತುಂಬ ಜನಕ್ಕೆ ಇಲ್ಲಿಂದನೇ ನಾವು ಕಳಿಸ್ಕೊಡ್ತಾ ಇರ್ತೀವಿ ಊಟನ.
ಹಾಂ. ಹ್ಞೂ ಸರ್, ಈ ನಂಟು ಹೆಂಗೆ ಬೆಳೀತು ಅಂತ, ಚಿತ್ರರಂಗಕ್ಕೂ ನಿಮಗೂ ನಂಟು ಹೆಂಗೆ ಬೆಳೀತು ಅಂತ?
ತುಂಬ ಜನ ಇಲ್ಲಿಗೂ ಬಂದು ಇಲ್ಲ, ಅವಾಗಲಿಂದ ನಮ್ಮ ಹೋಟೆಲ್ಲು ಫುಡ್ಡು ಅಷ್ಟು ಇಷ್ಟ ಆಗುತ್ತೆ.
ಹಾಂ
ತುಂಬ ನಾಟಿ ಸ್ಟೈಲ್ ಫುಡ್ ಆಗಿರೋದ್ರಿಂದ ಎಲ್ಲರಿಗೂ ಅದು ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಸಾರಿ ತರಿಸ್ಕೊಂಡ್ರೆ ಮತ್ತೊಂದು ಸಾರಿ ಮತ್ತೊಂದು ಸಾರಿ ಅಂತೇಳಿ ತರಿಸ್ಕೊಳ್ತಾ ಇರ್ತಾರೆ.
ಸರ್, ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಏನೇನೆಲ್ಲ ಪ್ಲ್ಯಾನ್ಸ್ ಇದೆ ಸರ್?
ಇಲ್ಲ, ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ಬ್ರಾಂಚಸ್ಗಳು ಮಾಡಬೇಕು ಅಂತೇಳಿ ಪ್ಲಾನ್ ಇದೆ. ಇನ್ನೂ ಒಂದಷ್ಟು ಉದ್ಯೋಗ ಸೃಷ್ಟಿ ಮಾಡಬೇಕು, ಉದ್ಯೋಗ ಕೊಡಬೇಕು ಅನ್ನೋದು ನಮ್ಮ ನಮ್ಮೆಲ್ಲ ಸ್ನೇಹಿತರಿಂದ ಇದೆಲ್ಲ ಸಾಧ್ಯ ಆಗಿದೆ. ಹಾಗೆ ನಮ್ಮ ಸಿಬ್ಬಂದಿ ವರ್ಗಕ್ಕೂ ನನ್ನ ಕೃತಜ್ಞತೆ ತಿಳಿಸ್ತೀನಿ.
Sir, thank you.